ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಜಾನಕಿ ಸಂಸಾರ ಸೀರಿಯಲ್ ತುಂಬಾ ಕುತೂಹಲಕಾರಿ ಸಂಚಿಕೆ ಆಗಿ ಮೂಡಿ ಬಂದಿದೆ. ಇಲ್ಲಿ ಮಹೇಶ್ ಹೊಸ್ಮನಿಯವರು ಜಯರಾಮ್ ಹತ್ರ ಬಂದುಬಿಟ್ಟು ಕೇಳ್ತಿದ್ರೆ, ನನ್ನ ಮಗಳನ್ನ ನಿನ್ನ ರಿಷಿ ನಿಮ್ಮ ಮಗನ ರಿಷಿಗೆ ತಂದ್ಕೋಬೇಕು, ಅನಾಮಿಕಾ ನಿಮ್ಮ ಮನೆ ಸೊಸೆ ಆದರೆ ಅವಳು ಕೂಡ ಸಂಸ್ಕಾರ ಕಲಿತಾಳೆ, ಅದು ನನ್ನ ನಂಬಿಕೆ, ಪ್ಲೀಸ್ ಜಯರಾಮ್ ಇದಕ್ಕೆ ನೀವು ಒಪ್ಕೊಳ್ಳೇಬೇಕು, ನೀನು ರಿಷಿಗೆ ನನ್ನ ಮಗಳ ಅನಾಮಿಕನ ತಂದ್ಕೋಬೇಕು ಅಂತ ಇಲ್ಲಿ ಮಹೇಶ್ ಹೊಸ್ಮನಿಯವರು ಬಂದು ಕೇಳ್ಕೊತಾರೆ. ಆ ಮಾತಿಗೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಆಗ ಅಲ್ಲಿ ಅಷ್ಟೇ ರಿಷಿ ಕೂಡ ತನ್ನ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಅವರು ಚೈತ್ರ ಅನ್ನೋ ಒಂದು ಹುಡುಗಿನ ತುಂಬಾ ಪ್ರೀತಿ ಮಾಡ್ತಿರ್ತಾರೆ. ಆದರೆ ಇದು ಗೊತ್ತಿರುತ್ತೆ ಜಾನಕಿಗೆ ಅಥವಾ ಗೊತ್ತಿಲ್ಲ ಗೊತ್ತಿಲ್ಲ. ಆದರೆ ಇಲ್ಲಿ ರಿಷಿ ಬಂದ ತಕ್ಷಣ ಇಲ್ಲಿ ಜಯರಾಮ್ ಅವರು, ಮಗನೇ ನಿನಗೇನು ನಿನಗಿಷ್ಟನಾ ಅನಾಮಿಕನ ಮದುವೆ ಆಗೋಕ್ಕೆ, ಏನು ಹೇಳು ಅಂತ ಹೇಳ್ತಾರೆ. ಆಗ ಅದಕ್ಕೆ ಹೆಂಗೆ ಹೇಳ್ತಾರೋ ಹಾಗೆ ಅಂತ ಇಲ್ಲಿ ಹೇಳ್ಬಿಡ್ತಾರೆ. ರಾಘವ್ ಅವರು ಏನೂ ಮಾತಾಡಲ್ಲ, ಸೈಲೆಂಟಾಗಿರ್ತಾರೆ. ಆಗ ಜಯರಾಮ್ ಅವ್ರಿಗೆ ತಮ್ಮ ಮಗ ರಿಷಿ ಅವರು ಹೇಳ್ಬಿಡ್ತಾರೆ, ಅದಕ್ಕೆ ಏನು ಇಷ್ಟನೋ ಅದಕ್ಕೆ ಹೆಂಗೆ ಹೇಳ್ತಾರೋ ಹಾಗೆ ಕೇಳ್ತೀನಿ ನಾನು ಅಂತ ಹೇಳ್ತಾರೆ. ಆಗ ಅಜ್ಜಿ ಕೇಳ್ತಾರೆ, ಜಾನಕಿ ನಿನಗೇನಮ್ಮ ಓಕೆನಾ ಈ ಸಂಬಂಧ ಹೇಳು ಅಂತ ಕೇಳ್ತಾರೆ. ಆಗ ಜಾನಕಿ ಸೈಲೆಂಟ್ ಆಗ್ತಾರೆ. ಇಲ್ಲಿ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.